ರಾತ್ರಿಯ ಗೀತೆಗಳು, ಆಗಸ್ಟ್ ಇಪ್ಪತ್ತೆಂಟು. ನಮ್ಮ ದೇವರಾದ ಕರ್ತನೇ, ನಮಗೆ ಸಹಾಯ ಕೊಡು, ಯಾಕೆಂದರೆ ನಾವು ನಿನ್ನ ಮೇಲೆ ಆತುಕೊಂಡಿದ್ದೇವೆ. ಎರಡು ಪೂರ್ವಕಾಲ ವೃತ್ತಾಂತ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ. ಈ ಲೋಕವು ತನ್ನ ಹೋರಾಟವನ್ನು ಹೋರಾಡಲಿ, ಕರ್ತನು ಮೇಲ್ವಿಚಾರಣೆ ಮಾಡುತ್ತಾನೆ ಮತ್ತು ಅಂತಿಮವಾಗಿ ಅದರ ಫಲಿತಾಂಶಗಳು ಮಹಿಮೆಯುಳ್ಳದ್ದಾಗಿರುತ್ತದೆ. ಹೊಸ ದೇಶಕ್ಕೆ ಸೇರಿದವರಾದ ನಾವು ಈ ಲೋಕಕ್ಕೆ ಸೇರದೆ ಹೊಸ ರಾಜ್ಯಕ್ಕೆ ಸೇರಿದವರಾಗಿದ್ದೇವೆ. ನಾವು ಯಾವುದೇ ಶಾರೀರಿಕ ಆಯುಧಗಳನ್ನು ಬಳಸದೆ ಆತ್ಮದ ಕತ್ತಿಯನ್ನು ಉಪಯೋಗಿಸುತ್ತೇವೆ. ನಾವು ನಂಬಿಕೆಯ ಒಳ್ಳೆಯ ಹೋರಾಟವನ್ನು ಹೋರಾಡೋಣ. ನಮ್ಮ ಮುಂದೆ ಇರುವ ಮಹಿಮೆಯಾದ ವಿಷಯಗಳನ್ನು ಹಿಡಿದಿಟ್ಟುಕೊಳ್ಳೋಣ. ನಾವು ನಿಲ್ಲುವುದು ಮಾತ್ರವಲ್ಲದೆ ಅದೇ ಆತ್ಮದಿಂದ ಗರ್ಭಧಾರಣೆ, ಭ್ರೂಣ ಅಂಕುರ ಹೊಂದಿದ ಎಲ್ಲರಿಗೂ ಮತ್ತು ಅದೇ ಪರಲೋಕ ಸೈನ್ಯದ ಸದಸ್ಯರು ನಿಲ್ಲುವ ಹಾಗೆ ಸಹಾಯ ಮಾಡೋಣ. ನಮ್ಮ ಶರೀರದ ತಲೆಯಾಗಿರುವಾತನು ಮತ್ತು ನಮ್ಮ ರಕ್ಷಣೆಯ ನಾಯಕನಾಗಿರುವಾತನಲ್ಲಿ ಪೂರ್ಣಗೊಳ್ಳಲು ಸಹಾಯ ಮಾಡೋಣ. ಆತನ ಪ್ರೀತಿಯ ಮಗನ ಮಹಿಮೆಯ ರಾಜ್ಯದಲ್ಲಿ ಎಲ್ಲ ಸೃಷ್ಟಿಗಳ ಮೇಲೆ ದೇವರ ಪ್ರೀತಿಯ ಆರೈಕೆಯು ವ್ಯಕ್ತವಾಗುತ್ತದೆ. ಆತನು ಮನುಕುಲವನ್ನು ಆಶೀರ್ವದಿಸಿ, ಆಳ್ವಿಕೆ ಮಾಡಿ, ಬೋಧಿಸಿ ಉನ್ನತಿಗೆ ಏರಿಸುತ್ತಾನೆ. ನರಳುತ್ತಿರುವ ಸೃಷ್ಟಿಯೆಲ್ಲವೂ ಆಗ ನಾಶನದ ಬಂಧನದಿಂದ ಬಿಡುಗಡೆ ಹೊಂದಿ ಯಾರೆಲ್ಲ ಆಶೀರ್ವಾದವನ್ನು ಸ್ವೀಕರಿಸುತ್ತಾರೋ ಅಂಥವರು ದೇವಪುತ್ರರ ಮಹಿಮೆಯುಳ್ಳ ಸ್ವಾತಂತ್ರ್ಯದೊಳಗೆ ಪ್ರವೇಶಿಸುವರು. ದೇವರು ಈ ಲೋಕವನ್ನು ಎಷ್ಟೋ ಪ್ರೀತಿಸಿ ತನ್ನ ಮಗನನ್ನು ನಮಗೋಸ್ಕರ ಸಾಯುವುದಕ್ಕೆ ಕಳುಹಿಸಿ ಆತನ ರಾಜ್ಯದ ಆಶೀರ್ವಾದಗಳ ಮಾರ್ಗವನ್ನು ತೆರೆಯುವಂತೆ ಮಾಡಿದ್ದನ್ನು ಆಗ ಎಲ್ಲರೂ ನೋಡುತ್ತಾರೆ.
ರೀಪ್ರಿಂಟ್ ನಂಬರ್ ಮೂರು ಸಾವಿರದ ಮುನ್ನೂರ ತೊಂಬತ್ಮೂರು.
ನಮಸ್ಕಾರ, ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಸಾಂಗ್ಸ್ ಇನ್ the night ಅನ್ನೋ ಒಂದು ಮೂಲದಿಂದ ಆಕ್ಚುಲಿ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಸಂಬಂಧಪಟ್ಟ ಒಂದು ಬರಹವನ್ನ ನೋಡ್ತಾ ಇದ್ದೀವಿ.
ಹೌದು.
ಇದು I I ಕ್ರಾನಿಕಲ್ಸ್ನ ಒಂದು ವಾಕ್ಯ ಇದೆ, ಓ ಕರ್ತನೆ ನಮ್ಮ ದೇವರೇ, ನಮಗೆ ಸಹಾಯ ಮಾಡು, ನಾವು ನಿನ್ನ ಮೇಲೆ ಆತುಕೊಂಡಿದ್ದೇವೆ ಅಂತ.
ಹ್ಮ್.
ಅದರ ಮೇಲೆ ಇದು ಆಧಾರಿತವಾಗಿದೆ ಅನ್ಸುತ್ತೆ.
ಹೌದು, ಕರೆಕ್ಟ್.
ಇದರ ವಿಶೇಷತೆ ಏನು ಅಂದ್ರೆ, ಒಂದು ಕಡೆ ಲೋಕ ತನ್ನ ಪಾಡಿಗೆ ಜಗಳ, ಯುದ್ಧ, ಹೋರಾಟ ಅಂತ ಇದೆ.
ಹ್ಮ್.
ಆದರೆ ಈ ಬರಹ ಹೇಳುತ್ತೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಒಂದು ಬೇರೆನೇ ರೀತಿಯ ಅಂದ್ರೆ ಒಂದು ಆಧ್ಯಾತ್ಮಿಕ ಯುದ್ಧ ನಡೀತಿದೆ ಅಂತ.
ಹ್ಮ್.
ಏನು ಇದು?
ಹ್ಮ್.
ಇದರ ಹಿಂದಿನ ಮುಖ್ಯ ಯೋಚನೆಗಳನ್ನ, ಆ ಒಳನೋಟಗಳನ್ನ ಸ್ವಲ್ಪ ಬೇಗ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಈ ಬರಹ ನೀವ್ ಹೇಳ್ದಾಗೆ ಸಂಪೂರ್ಣವಾಗಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನೆಲೆಯದ್ದು. ಇದರಲ್ಲಿ ಮುಖ್ಯವಾಗಿ ನಂಬಿಕೆ, ಹೋರಾಟ ಮತ್ತು ಭವಿಷ್ಯದ ಬಗ್ಗೆ ಒಂದು ಆಶಾವಾದ, ಒಂದು ಭರವಸೆ ಕಾಣುತ್ತೆ.
ಹ್ಮ್.
ಆರಂಭದಲ್ಲಿ ಒಂದು ಮಾತು ಹೇಳುತ್ತೆ, ಲೋಕವು ತನ್ನ ಹೋರಾಟವನ್ನು ನಡೆಸಲಿ ಅಂತ. ಅಂದ್ರೆ ಹೊರಗಡೆ ಏನೇ ಗಲಾಟೆ, ಗದ್ದಲ, ಯುದ್ಧ ನಡೀತಾ ಇದ್ರೂ ಎಲ್ಲದರ ನಿಯಂತ್ರಣ ದೇವರ ಕೈಯಲ್ಲಿದೆ. ಕೊನೆಗೆ ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತೆ ಅನ್ನೋ ಒಂದು ದೃಢ ನಂಬಿಕೆ.
ಸರಿ, ಹಾಗಾದ್ರೆ ಈ ಆಧ್ಯಾತ್ಮಿಕ ಯುದ್ಧ ಅಂದ್ರೆ ಏನು? ಅಂದ್ರೆ ಯಾರು ಇದರಲ್ಲಿ ಭಾಗವಹಿಸೋದು, ಹೇಗ್ ನಡೆಯುತ್ತೆ ಇದು?
ಇಲ್ಲಿ ಒಂದು ಹೊಸ ಜನಾಂಗ ಅಥವಾ ಹೊಸ ರಾಜ್ಯದ ಕಲ್ಪನೆಯನ್ನ ತರಲಾಗುತ್ತೆ.
ಓ,
ಇದು ಈ ಭೂಮಿಗೆ ಸೇರಿದ್ದಲ್ಲ, ಈ ಪ್ರಾಪಂಚಿಕ ವ್ಯವಸ್ಥೆಗೆ ಸೇರಿದ್ದಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತೆ ಬರಹ. ಇವರು ಹೇಗೆ ಅಂದ್ರೆ, ನಾವು ನೀವು ಕಲ್ಪಿಸ್ಕೊಳ್ಳೋ ಹಾಗೆ ಕತ್ತಿ ಬಂದೂಕು ಹಿಡಿದು ಯುದ್ಧ ಮಾಡೋರಲ್ಲ.
ಹೌದಾ?
ಹೌದು. ಬದಲಿಗೆ ಇವರ ಆಯುಧ ಆತ್ಮದ ಖಡ್ಗ ಅಂತ ಹೇಳಲಾಗತ್ತೆ.
ಆತ್ಮದ ಖಡ್ಗ.
ಹೌದು. ಇವರು ತೊಡಗುವುದು ನಂಬಿಕೆಯ ಒಳ್ಳೆಯ ಹೋರಾಟದಲ್ಲಿ. ಅಂದ್ರೆ ಬಹುಶಃ ಇದು ಹೊರಗಿನ ಶತ್ರುಗಳ ಜೊತೆಗಿನ ದೈಹಿಕ ಯುದ್ಧಕ್ಕಿಂತ ನಮ್ಮ ಒಳಗಿನ, ಅಂದ್ರೆ ನಂಬಿಕೆ, ಸಿದ್ಧಾಂತಗಳು, ತಪ್ಪು ಕಲ್ಪನೆಗಳು, ಇವುಗಳ ವಿರುದ್ಧದ ಹೋರಾಟಕ್ಕೆ ಹೆಚ್ಚು ಒತ್ತು ಕೊಡುತ್ತೆ ಅಂತ ಅನ್ಸುತ್ತೆ.
ಓ, ಇದು ನಿಜಕ್ಕೂ ತುಂಬಾ ವಿಭಿನ್ನವಾದ ಯೋಚನೆ ಅಲ್ವಾ? ಆತ್ಮದ ಖಡ್ಗ ಅಂದಾಗ ಇದು ಕೇವಲ ನಂಬಿಕೆ, ಧೈರ್ಯ ಅನ್ನೋ ಅರ್ಥನ, ಅಥವಾ ಅದಕ್ಕೆ ಏನಂತಾರೆ ದೇವರ ವಾಕ್ಯ, ಸತ್ಯ ಅನ್ನೋ ಹಾಗೆ ನಿರ್ದಿಷ್ಟ ಅರ್ಥ ಇದೆಯಾ? ಮೂಲದಲ್ಲಿ ಏನಾದರೂ ಸುಳುವು ಸಿಗುತ್ತಾ ಇದ್ರ ಬಗ್ಗೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಮೂಲದ ಹಿನ್ನೆಲೆ ಮತ್ತು ಇದರಲ್ಲಿ ಬಳಸುವ ಭಾಷೆಯನ್ನ ನೋಡಿದ್ರೆ ಸಾಮಾನ್ಯವಾಗಿ ಇದನ್ನ ಕೇವಲ ಒಂದು ಭಾವನೆ ಅಥವಾ ಧೈರ್ಯ ಅಂತ ಹೇಳೋದಕ್ಕಿಂತ ದೇವರ ವಾಕ್ಯ ಅಥವಾ ಸತ್ಯವನ್ನೇ ಒಂದು ಆಯುಧವಾಗಿ ಬಳಸಿ, ಅಂದ್ರೆ ತಪ್ಪು ಬೋಧನೆಗಳು, ತಪ್ಪು ಕಲ್ಪನೆಗಳ ವಿರುದ್ಧ ಹೋರಾಡೋದು ಅನ್ನೋ ಅರ್ಥನೇ ಹೆಚ್ಚು ಸರಿ ಹೋಗುತ್ತೆ.
ಹ್ಮ್.
ಹ್ಮ್
ಮತ್ತೆ ಇದು ಕೇವಲ ಒಬ್ಬ ವ್ಯಕ್ತಿ ತನಗಾಗಿ ಮಾಡಿಕೊಳ್ಳುವ ಹೋರಾಟವೂ ಅಲ್ಲ.
ಅಂದ್ರೆ?
ಬೇರೆಯವರು ಇದ್ದಾರಾ?
ಹೌದು, ಅಂದ್ರೆ ಈ ಹೊಸ ಜನಾಂಗದ ಸದಸ್ಯರು ತಮ್ಮಷ್ಟಕ್ಕೆ ತಾವು ದೃಢವಾಗಿ ನಿಲ್ಲುವುದು ಮಾತ್ರ ಅಲ್ಲ, ತಮ್ಮ ಜೊತೆಗಾರರಿಗೂ, ಅಂದ್ರೆ ಅದೇ ಸ್ವರ್ಗೀಯ ಸೈನ್ಯದ ದಳದ ಇತರ ಸದಸ್ಯರಿಗೂ ಸಹಾಯ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನು ಇಲ್ಲಿ ಒತ್ತಿ ಹೇಳಲಾಗುತ್ತೆ.
ಓಕೆ. ಇಲ್ಲಿ ಕ್ರಿಸ್ತನನ್ನು ಶರೀರದ ಶಿರಸ್ಸು, ಅಂದ್ರೆ ಹೆಡ್ ಆಫ್ the body, ಮತ್ತೆ ನಮ್ಮ ರಕ್ಷಣೆಯ ನಾಯಕ, ಅಂದ್ರೆ ಕ್ಯಾಪ್ಟನ್ ಆಫ್ ಅವರ್ ಸ್ಯಾಲ್ವೇಷನ್ ಅಂತ ಕರೆಯಲಾಗಿದೆ. ಇದು ಒಂದ್ ರೀತಿ ಒಬ್ಬ ನಾಯಕನ ಕೆಳಗೆ ಒಂದುಗೂಡಿದ ಶಿಸ್ತುಬದ್ಧವಾದ ಆಧ್ಯಾತ್ಮಿಕ ಸೈನ್ಯದ ಚಿತ್ರಣ ಕೊಡುತ್ತೆ.
ಹೌದು ಹೌದು ಆ ನಾಯಕನ ಪರಿಕಲ್ಪನೆ ಇಡೀ ಗುಂಪಿಗೆ ಒಂದು ದಿಕ್ಕು, ಒಂದು ಗುರಿ ಕೊಡುತ್ತಲ್ವಾ? ಈ ಹೋರಾಟ, ಈ ಶಿಸ್ತು, ಇದೆಲ್ಲ ಕೊನೆಗೆ ಯಾವುದಕ್ಕಾಗಿ? ಇದರ ಅಂತಿಮ ಗುರಿ ಏನು ಅಂತ ಹೇಳುತ್ತೆ ಈ ಬರಹ.
ಖಂಡಿತ, ಆ ಗುರಿನೇ ಇಲ್ಲಿ ಮುಖ್ಯ. ಈ ಎಲ್ಲಾ ಹೋರಾಟದ ಹಿಂದೆ ಇರೋದು ಒಂದು ದೊಡ್ಡ ಭರವಸೆ. ದೇವರ ಪ್ರೀತಿ ಮತ್ತು ಕಾಳಜಿ ಕೊನೆಗೆ ಆತನ ಮಗನ ಭವ್ಯವಾದ ರಾಜ್ಯದ ಮೂಲಕ ವ್ಯಕ್ತವಾಗುತ್ತೆ ಅಂತ ಹೇಳಲಾಗುತ್ತೆ.
ರಾಜ್ಯ.
ಹೌದು, ಒಂದು ರಾಜ್ಯ. ಈ ರಾಜ್ಯ ಕೇವಲ ಆಳ್ವಿಕೆ ನಡೆಸುವುದಷ್ಟೇ ಅಲ್ಲ, ಅದು ಇಡೀ ಮಾನವಕುಲವನ್ನು ಆಶೀರ್ವದಿಸುತ್ತೆ, ಅವರಿಗೆ ಸರಿಯಾದ ಮಾರ್ಗ ತೋರಿಸುತ್ತೆ, ಬೋಧಿಸುತ್ತೆ ಮತ್ತು ಒಟ್ಟಾರೆಯಾಗಿ ಅವರನ್ನ ಒಂದು ಉನ್ನತ ಸ್ಥಿತಿಗೆ ಕೊಂಡೊಯ್ಯುತ್ತೆ ಅನ್ನೋ ಒಂದು ದೊಡ್ಡ ಆಶಯ ಇಲ್ಲಿದೆ.
ಇದರಲ್ಲಿ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಅಂದ್ರೆ ನರಳುತ್ತಿರುವ ಸೃಷ್ಟಿಯ ವಿಮೋಚನೆ ಅನ್ನೋ ಮಾತು. ಕೇವಲ ಮನುಷ್ಯರಲ್ಲ, ಇಡೀ ಸೃಷ್ಟಿಯೇ, ಕ್ರಿಯೇಷನ್, ಒಂದ್ ರೀತಿಯ ಬಂಧನದಿಂದ ಬಿಡುಗಡೆ ಹೊಂದುವ ಕಲ್ಪನೆ ಇದು. ಅದು ಹೇಗೆ?
ಹೌದು, ಅದು ಬಹಳ ಮುಖ್ಯವಾದ ಅಂಶ. ಈ ಬರಹದ ಪ್ರಕಾರ ಸದ್ಯಕ್ಕೆ ಭ್ರಷ್ಟಾಚಾರದ ಬಂಧನದಲ್ಲಿ ನರಳುತ್ತಿರುವ ಇಡೀ ಸೃಷ್ಟಿಯು ಮುಂದೆ ದೇವರ ಮಕ್ಕಳ ಭವ್ಯವಾದ ಸ್ವಾತಂತ್ರ್ಯ, glorious liberty of the sons of God ವನ್ನ ಅನುಭವಿಸುತ್ತೆ ಅಂತ ಹೇಳಲಾಗುತ್ತೆ.
ವಾವ್!
ಅಂದ್ರೆ ಇದು ಕೇವಲ ಮನುಷ್ಯ ಕೇಂದ್ರಿತ ವಿಮೋಚನೆ ಅಲ್ಲ, ಬದಲಿಗೆ ಒಂದು ವಿಶ್ವವ್ಯಾಪಿ ಪರಿವರ್ತನೆಯ ಭರವಸೆ ಅಂತ ಕಾಣುತ್ತೆ.
ಆದ್ರೆ ಒಂದು ಪ್ರಶ್ನೆ, ಈ ಸ್ವಾತಂತ್ರ್ಯ, ಈ ಆಶೀರ್ವಾದ ಎಲ್ರಿಗೂ ಹಾಗೆ ಸಿಗುತ್ತಾ, ಅಥವಾ ಅದಕ್ಕೆ ಏನಾದರೂ ಷರತ್ತುಗಳು, ಕಂಡೀಷನ್ಸ್ ಇವೆಯಾ?
ಅಲ್ಲೊಂದು ಆಕ್ಚುಲಿ ಪ್ರಮುಖವಾದ ಷರತ್ತಿದೆ. ಈ ಸ್ವಾತಂತ್ರ್ಯ ಮತ್ತು ಆಶೀರ್ವಾದಗಳು ತಾನಾಗಿ ಎಲ್ರಿಗೂ ಸಿಕ್ಬಿಡೋದಿಲ್ಲ. ಯಾರು ಅದನ್ನ ಸ್ವೀಕರಿಸುತ್ತಾರೋ ಅವರಿಗೆ ಮಾತ್ರ ಲಭ್ಯ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಸ್ವೀಕರಿಸಬೇಕು.
ಹೌದು, ಸ್ವೀಕಾರ ಮುಖ್ಯ. ಕೊನೆಯಲ್ಲಿ ದೇವರ ಈ ಅಪಾರ ಪ್ರೀತಿಯ ಅಂತಿಮ ಸಾಕ್ಷಿ ಏನು ಅಂದ್ರೆ, ಆತನು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಸಾಯಲು ಕಳುಹಿಸಿದ್ದು. ಆ ತ್ಯಾಗದ ಮೂಲಕವೇ ಈ ರಾಜ್ಯದ ಆಶೀರ್ವಾದಗಳಿಗೆ ದಾರಿ ತೆರೆಯಿತು ಅಂತ. ಇದ್ರ ಬಗ್ಗೆ ಹಿಂದೆ ಬಂದಿದ್ದ ಒಂದು ಲೇಖನದಲ್ಲಿ, ಬಹುಶಃ reprint three three nine three ಅಂತ ಗುರ್ತಿಸಿರೋ ಕಡೆ ಹೇಳಲಾಗಿದೆ. ಅಂದ್ರೆ ತ್ಯಾಗಕ್ಕೂ ವಿಮೋಚನೆಗೂ ನೇರ ಸಂಬಂಧ ಇದೆ.
ಹ್ಮ್ ಅರ್ಥ ಆಯ್ತು. ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಯ್ದ ಭಾಗದ ಸಾರಾಂಶವನ್ನ ಹೀಗೆ ಹೇಳಬಹುದಾ?
ಹೊರಗಿನ ಜಗತ್ತಿನ ಗೊಂದಲ, ಸಂಘರ್ಷಗಳ ನಡುವೆಯೂ ನಾವು ದೇವರ ಮಾರ್ಗದರ್ಶನದಲ್ಲಿ ಗಟ್ಟಿ ನಂಬಿಕೆ ಇಡಬೇಕು.
ಹೌದು.
ಒಂದು ರೀತಿಯ ಆಧ್ಯಾತ್ಮಿಕ ಶಿಸ್ತಿನಿಂದ ಆತ್ಮದ ಖಡ್ಗ ಬಳಸಿ ಹೋರಾಡಬೇಕು.
ಸರಿ.
ಮತ್ತು ಕೊನೆಗೆ ದೇವರ ರಾಜ್ಯದ ಮೂಲಕ ಇಡೀ ಸೃಷ್ಟಿಗೆ ಮತ್ತು ಮಾನವ ಕುಲಕ್ಕೆ ಸಿಗಲಿರುವ ಬಿಡುಗಡೆ ಮತ್ತು ಉನ್ನತಿಯ ಬಗ್ಗೆ ಭರವಸೆ ಹೊಂದಿರಬೇಕು. ಇವೇ ಇದರ ಮುಖ್ಯ ಸಂದೇಶಗಳು ಅಲ್ವಾ?
ಖಂಡಿತವಾಗಿ, ನೀವು ಹೇಳಿದ್ದು ಎಕ್ದಮ್ ಸರಿ. ಇದರಲ್ಲಿ ನಂಬಿಕೆ, ಶಿಸ್ತು, ಹೋರಾಟ ಮತ್ತು ಭರವಸೆ, ಈ ನಾಲ್ಕು ಅಂಶಗಳು ತುಂಬಾ ಚೆನ್ನಾಗಿ ಬೆರೆತಿವೆ.
ಹ್ಮ್.
ಈಗ ನಮ್ಮ ಕೇಳುಗರಿಗೆ ಒಂದು ಕೊನೆಯ ಚಿಂತನೆಗೆ ವಿಷಯ ಬಿಡೋಣವೇ?
ಖಂಡಿತ.
ಈ ನರಳುತ್ತಿರುವ ಸೃಷ್ಟಿಯ ವಿಮೋಚನೆ ಮತ್ತು ದೇವರ ಮಕ್ಕಳ ಭವ್ಯವಾದ ಸ್ವಾತಂತ್ರ್ಯ, ಈ ಕಲ್ಪನೆಗಳಿದೆಯಲ್ಲ, ಇವುಗಳನ್ನ ಈ ನಿರ್ದಿಷ್ಟ ಧಾರ್ಮಿಕ ಚೌಕಟ್ಟಿನಿಂದ ಸ್ವಲ್ಪ ಆಚೆ ಬಂದು ನೋಡಿದ್ರೆ ನಮ್ಮ ವೈಯಕ್ತಿಕ ಅಥವಾ ಸಾಮೂಹಿಕ ಬಿಡುಗಡೆಯ ಬಗ್ಗೆ ಯಾವ ರೀತಿಯ ಹೊಸ ಪ್ರಶ್ನೆಗಳನ್ನ ಹುಟ್ಟುಹಾಕಬಹುದು?
ಹೌದು, ಯೋಚಿಸಬೇಕಾದ ವಿಷಯ.
ಮತ್ತೆ ಈ ಸ್ವಾತಂತ್ರ್ಯವನ್ನು ಸ್ವೀಕರಿಸುವುದು ಅಂದ್ರೆ ಇವತ್ತಿನ ಜಗತ್ತಿನಲ್ಲಿ ಅದಕ್ಕೆ ಏನೆಲ್ಲ ಅರ್ಥಗಳಿರ್ಬೋದು? ಬಹುಶಃ ಇದರ ಬಗ್ಗೆ ಕೇಳುಗರು ಯೋಚಿಸಬಹುದು.